ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಗಮನಿಸಿ, ಕರ್ನಾಟಕ ಸರ್ಕಾರ ಆಯುಕ್ತರ ಕಚೇರಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಂತ ಒಂದು ಮಹತ್ವದ ಒಂದು ನೋಟಿಸ್ ಬಿಟ್ಟಿರ್ತಾರೆ. ಇದರ ಪ್ರಕಾರ ವಿಷಯ ಏನಂದರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಇಲಾಖೆ ಮೆಟ್ರಿಕ್ ನಂತರದ ವೃತ್ತಿಪರ ಪದವಿ ಹಾಗೂ ಸ್ನಾತಕೋತ್ತರ ಪದವಿ ಕೋರ್ಸಿನ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ನಿಲಯ ಅಂದರೆ ಬಿ ಸಿ ಎಂ ಹಾಸ್ಟೆಲ್ ಸಲುವಾಗಿ ಹೊಸದಾಗಿ ಅಪ್ಲಿಕೇಶನ್ಗಳನ್ನು ಕರೆದಿದ್ದಾರೆ. ಯಾವೆಲ್ಲ ವಿದ್ಯಾರ್ಥಿಗಳು ಮೆಟ್ರಿಕ್ ನಂತರ ವಿದ್ಯಾರ್ಥಿ ನಿಲಯ ಹೊಸದಾಗಿ ಪ್ರವೇಶ ಬಯಸುವ ವೃತ್ತಿಪರ ಪದವಿ ಅಂದರೆ ಪ್ರೊಫೆಷನಲ್ ಕೋರ್ಸ್ ಅಥವಾ ಟೆಕ್ನಿಕಲ್ ಕೋರ್ಸ್ ನೀವು ಕಲಿತಾ ಇದ್ದರೆ, ಸಿ ಇ ಟಿ ಮುಖಾಂತರ ಅಡ್ಮಿಷನ್ ಮಾಡಿದರೆ, ಅದು ನೀಟ್ ಮುಖಾಂತರ ಆಗಿರಲಿ ಅಥವಾ ಕೆ ಸಿ ಇ ಟಿ ಮುಖಾಂತರ ಅಡ್ಮಿಷನ್ ಮಾಡಿದರೆ, ಅಥವಾ ಸ್ನಾತಕೋತ್ತರ ಪದವಿಯನ್ನು ಏನಾದರೂ ಓದ್ತಾ ಇದ್ದರೆ, ಅಂಥವೆಲ್ಲ ವಿದ್ಯಾರ್ಥಿಗಳು ಕೂಡ ಈ ಒಂದು ಆನ್ಲೈನ್ ಮೂಲಕ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಒಂದು ಮಾಹಿತಿಯನ್ನು ಆಲ್ರೆಡಿ ಬಿಟ್ಟಿರ್ತಾರೆ. ಇದರ ಪ್ರಕಾರ ಮುಖ್ಯವಾದ ದಿನಾಂಕಗಳು ನೋಡಿ. ಇಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೆಟ್ರಿಕ್ ನಂತರದ ವೃತ್ತಿಪರ ಪದವಿ ಹಾಗೂ ಸ್ನಾತಕೋತ್ತರ ಪದವಿ ಕೋರ್ಸಿನ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ನಿಲಯಗಳ ಪ್ರವೇಶ ಕಲ್ಪಿಸುವ ಕಾಲಾನುಕ್ರಮಣಿಕೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಹೊಸದಾಗಿ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಎರಡು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಇಲ್ಲಿ ಹೊಸ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ, ಯಾವೆಲ್ಲ ವಿದ್ಯಾರ್ಥಿಗಳು ಇಲ್ಲಿವರೆಗೂ ಅಪ್ಲಿಕೇಶನ್ನ ಸಲ್ಲಿಸಿಲ್ಲ ಆ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಮೂವತ್ತು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು, ಮೂವತ್ತು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಇದೆ. ಆಮೇಲೆ ಹೊಸ ಅರ್ಜಿಗಳನ್ನು ತಾಲೂಕು ಕಲ್ಯಾಣ ಅಧಿಕಾರಿಗಳು ಅಂದರೆ ಬಿ ಸಿ ಡಬ್ಲ್ಯೂ ಡಿ ಆಫೀಸ್ನವರು ಚೆಕ್ ಮಾಡುವ ದಿನಾಂಕ ಐದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಪರಿಶೀಲನೆ ಮಾಡ್ತಾರೆ. ಆ ಆಮೇಲೆ ಆ ಒಂದು ತಾಲೂಕು ಸಮಿತಿಯ ಮೂಲಕ ಆಯ್ಕೆಯಾದ ಹೊಸ ಅಭ್ಯರ್ಥಿಗಳ ಪಟ್ಟಿ ಸಿದ್ಧಪಡಿಸಿ ಪ್ರಕಟಿಸಲು ಅಂತಿಮ ಅಂದರೆ ಒಂದು ಆಫೀಸ್ಗಳಲ್ಲೇ ನಿಮ್ಮ ಒಂದು ಆಯ್ಕೆ ಪಟ್ಟಿಯನ್ನು ಪ್ರಕಟಣೆ ಮಾಡ್ತಾರೆ, ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಅಲಾಟ್ಮೆಂಟ್ ಆಗಿದೆ ಅನ್ನೋ ಬಗ್ಗೆ. ಅದು ಎಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಪ್ರಕಟಣೆ ಮಾಡ್ತಾರೆ. ಅದರಂತೆ ಆಯ್ಕೆಯಾದ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಗೆ ಪ್ರವೇಶ ಪಡೆಯಲು ಅಂತಿಮ ದಿನಾಂಕ ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಎಲ್ಲ ಈ ಒಂದು ದಿನಾಂಕಗಳ ಬಗ್ಗೆ ಗಮನವಹಿಸಬೇಕು. ಒಟ್ಟಿನಲ್ಲಿ ಅರ್ಜಿ ಸಲ್ಲಿಕೆ ದಿನಾಂಕ ಪ್ರಾರಂಭ ಆಗಿದ್ದು ಎರಡು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು, ಕೊನೆಯ ದಿನಾಂಕ ಮೂವತ್ತು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗಿದೆ. ಹಾಗಾದರೆ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು ಈ ಒಂದು ಅರ್ಜಿ ಸಲ್ಲಿಸಲು ಅನ್ನೋ ಬಗ್ಗೆ ತಿಳಿದುಕೊಳ್ಳಿ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಈಗಾಗಲೇ ಅಪ್ಲಿಕೇಶನ್ ಸ್ಟಾರ್ಟ್ ಡೇಟ್ ಏನು, ಕೊನೆ ದಿನಾಂಕ ಏನು, ಆಯ್ಕೆ ಪಟ್ಟಿ ಯಾವಾಗ ಪ್ರಕಟಣೆ ಮಾಡ್ತಾರೆ ಅನ್ನೋ ಬಗ್ಗೆ ತಿಳಿದುಕೊಂಡಿದ್ದಾರೆ. ಈಗ ಈ ಒಂದು ಅರ್ಜಿ ಸಲ್ಲಿಸಲು ಅಂದರೆ B C M hostel application ಹಾಕಲು ಬೇಕಾಗುವ ದಾಖಲಾತಿಗಳ ಬಗ್ಗೆ ತಿಳಿದುಕೊಳ್ಳಿ. ಒಂದನೇದಾಗಿ S S P I D ಬೇಕಾಗುತ್ತೆ. ಒಂದು ವೇಳೆ ಹಳೆಯ ಹಳೆಯದಾಗಿ ಒಂದು S S P I D create ಮಾಡಿರ್ತೀರ ಸ್ಕಾಲರ್ಶಿಪ್ ಸಲುವಾಗಿ, ಆ ಒಂದು ಐ ಡಿಯನ್ನು ಯೂಸ್ ಮಾಡ್ಕೊಂಡು ಇಲ್ಲಿ ಲಾಗಿನ್ ಮಾಡ್ಬೋದು. ಅಥವಾ ನಿಮ್ಮಲ್ಲಿ S S P I D ಇರದಿದ್ದರೆ ಹೊಸದಾಗಿ ಎಸ್ ಎಸ್ ಪಿ ಪೋರ್ಟಲಲ್ಲಿ ಹೊಸದಾಗಿ ಒಂದು S S P I D create ಮಾಡಿಕೊಂಡು ಇದಕ್ಕೆ ಲಾಗಿನ್ ಮಾಡಿ ಅಪ್ಲಿಕೇಶನ್ ಹಾಕ್ಬೋದು. ಆಮೇಲೆ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಆಧಾರ್ ಕಾರ್ಡ್ಗೆ N P C I link ಕೂಡ ಆಗಿರಬೇಕು. ಆಮೇಲೆ S S L C marks card ಬೇಕಾಗುತ್ತೆ, P U C marks card ಬೇಕಾಗುತ್ತೆ, ಹಾಗೂ ನಿಮ್ಮ ಒಂದು ಫೋಟೋ ಕೂಡ ಬೇಕಾಗುತ್ತೆ ಅಪ್ಲೋಡ್ ಮಾಡಲು. ಆಮೇಲೆ college fee receipt or admission order ಬೇಕಾಗುತ್ತೆ. ಕಾಲೇಜ್ನಿಂದ ನೀವು ಪ್ರವೇಶ ಪಡೆದ ಬಗ್ಗೆ ಒಂದು ಅಡ್ಮಿಷನ್ ಆರ್ಡರ್ ಬರುತ್ತೆ, ಅಂದರೆ ಕಾಲೇಜ್ ಫೀ ರಿಸಿಪ್ಟ್ ಇರುತ್ತೆ, ಅಥವಾ admission order K C E T ಮುಖಾಂತರ ಅಥವಾ ನೀಟ್ ಮುಖಾಂತರ ಪ್ರೊಫೆಷನಲ್ ಕೋರ್ಸ್ಗಳಿಗೆ ಅಡ್ಮಿಷನ್ ಪಡೆದಂಥ ವಿದ್ಯಾರ್ಥಿಗಳು ನಿಮ್ಮ ಅಡ್ಮಿಷನ್ ಆರ್ಡರ್ ನಂಬರನ್ನೇ ಇಲ್ಲಿ ಒಂದು ರಿಜಿಸ್ಟ್ರೇಷನ್ ನಂಬರ್ ಆಗಿ ಯೂಸ್ ಮಾಡ್ಕೋಬೋದು. ಓಕೆ, ಆಮೇಲೆ ಹಾಸ್ಟೆಲ್ ಕೋಡ್ಸ್ ಕೂಡ ಬೇಕಾಗುತ್ತೆ. ಅಲ್ಲಿ ನಿಮ್ಮ ಒಂದು ಕಾಲೇಜ್ ನಿಯರೆಸ್ಟ್ ಯಾವೆಲ್ಲ ಬಿ ಸಿ ಎಂ ಹಾಸ್ಟೆಲ್ಗಳಿವೆ ಅಲ್ಲಿ ಪ್ರಿಫರೆನ್ಸ್ ಕೊಡೋದಿರುತ್ತೆ, ಒನ್ ಟೂ ತ್ರೀ ಫೋರ್ ಅಂತೇಳಿ. ಆ ಒಂದು ಕಾಲೇಜ್ ಕೋಡ್ ಬಗ್ಗೆ ಕೂಡ ನೀವು ಮೊದಲಿಗೆ ಗಮನವಹಿಸಿ, ಅಥವಾ ಅಪ್ಲಿಕೇಶನ್ ಹಾಕಿದಾಗ ಕೊನೆಯ ವೇಳೆಯಲ್ಲಿ ನಿಮ್ಮ ಒಂದು ಹಾಸ್ಟೆಲ್ ಕೋಡ್ ತೋರಿಸುತ್ತೆ. ಆ ಒಂದು ವೇಳೆಯಲ್ಲಿ ಆ ಒಂದು ಸ್ಕ್ರೀನ್ಶಾಟ್ ತೆಗೆದುಕೊಂಡು ಕಾಲೇಜಿನವರಿಗೆ ಮಾಹಿತಿ ಕೇಳಿ ನೀವು ಪ್ರಿಫರೆನ್ಸ್ ಸರಿಯಾಗಿ ಹಾಕಿಕೊಳ್ಬೇಕಾಗುತ್ತೆ. ಆಮೇಲೆ ಈ ಒಂದು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇನ್ನೊಮ್ಮೆ ತಿಳಿದುಕೊಳ್ಳಿ, ಮೂವತ್ತು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ. ಆದಷ್ಟು ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಮಿಸ್ ಮಾಡದೆ, ಭಾಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರಿ B C M application ಯಾವಾಗ ಸ್ಟಾರ್ಟ್ ಆಗುತ್ತೆ, ಅಪ್ಲಿಕೇಶನ್ಗೆ ಬೇಕಾಗೋ ದಾಖಲಾತಿಗಳೇನು ಅನ್ನೋ ಬಗ್ಗೆ ನಿಮಗೆ ಈ ಒಂದು ವಿಡಿಯೋದಲ್ಲಿ ಸ್ಪಷ್ಟನೆ ಕೊಟ್ಟಿದ್ದೀನಿ. ಮತ್ತು ಇನ್ನಿತರ ಏನಾದರೂ ನಿಮ್ಗೆ ಮಾಹಿತಿ ಬೇಕಾದರೆ ಕಮೆಂಟ್ಸ್ ಮಾಡಿ. ಯಾವೆಲ್ಲ ಹೊಸ ನೋಡಿದ್ರೆ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ರೀತಿ ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ಗಳು ಮುಂದೆ ಕೂಡ ಅಪ್ಡೇಟ್ ಆಗ್ತಾ ಇರುತ್ತೆ. ಧನ್ಯವಾದಗಳು.